ಹುಚ್ಚ ಗಂಡನ ಇಚ್ಛೆ ಪೂರೈಸಿದ ಅಚ್ಚ ಗರತಿ ಹೌದ ನೀನೆ ಮಲ್ಲಮ್ಮ ತಾಯಿ ಮಲ್ಲ.
ಅಮ್ಮ. ಮಲ್ಲಮ್ಮ ನಿನ್ನ ದಯವಿರಲಮ್ಮ ಹೇ ಮರಡಿ ನೀನೇ ಮಲ್ಲಮ್ಮ.
ಆದಿಶಕ್ತಿ ಮಾಡತೀವ ನೆಪ್ಪ, ಆದಿಶಕ್ತಿ ಮಾಡತೀವ ಆದಿಶಕ್ತಿ ಮಾಡತೀವ ನೆನಪ.
ನೆನಪ, ಆ
ಕೈಯಾಗ ಹಿಡದ ನಾನು ಡಪ್ಪ.
ಆಗಿಯಾಗ ಆಗಿಯಾಗ ಆಗಿಯ
ಕೈಯಾಗ ಹಿಡದ ನಾನು ಡಪ್ಪ.
ಆಗಿಯಾಗ ಆಗಿಯಾಗ ಆಗಿಯ.
ಏ ನಡೆಯಬೇಕು ಸಂಪ, ಗಾಯನ ನಡೆಯಬೇಕು ಗಾಯನ ನಡೆಯಬೇಕು ಸಂಪ.
ಸಂಪ,
ಭೂಮಿ ಮ್ಯಾಲ ಬೋರ್ಯಾಡಿದಂಗ ಸರ್ಪ.
ಆಗಿಯಾಗ ಆಗಿಯಾಗ ಆಗಿಯ.
ಭೂಮಿ ಮ್ಯಾಲ ಬೋರ್ಯಾಡಿದಂಗ ಸರ್ಪ.
ಆಗಿಯಾಗ ಆಗಿಯಾಗ ಆಗಿಯ.
ಏ ಆಗಬೇಕು ಗಪ್ಪ, ಸಭಾ ಕೇಳಿ ಆಗಬೇಕು ಸಭಾ ಕೇಳಿ ಆಗಬೇಕು ಗಪ್ಪ.
ಗಪ್ಪ,
ಹಾಲಿಗೆ ಹಾಕಿದಂಗ
ಯಪ್ಪ. ಆಗಿಯಾಗ ಆಗಿಯಾಗ ಆಗಿಯ.
ಹಾಲಿಗೆ ಹಾಕಿದಂಗ ಯಪ್ಪ.
ಆಗಿಯಾಗ ಆಗಿಯಾಗ ಆಗಿಯ.
ಏ ಊರ ಜಗದ ಜಂಪ, ಬಾಳಿಗೇರಿ ಊರ ಜಗದ ಬಾಳಿಗೇರಿ ಊರ ಜಗದ ಜಂಪ.
ಜಂಪ, ಆ
ದೇವಿಗೆ ಏರ್ಸಿವ ಗಲೀಪ.
ಆಗಿಯಾಗ ಆಗಿಯಾಗ ಆಗಿಯ.
ದೇವಿಗೆ ಏರ್ಸಿವ ಗಲೀಪ.
ಆಗಿಯಾಗ ಆಗಿಯಾಗ ಆಗಿಯ.
ಹ್ಮ್ ಗಂಡ ಹಾಡವ್ರ ಸುದ್ದಿ ಎಲ್ಲೆಲ್ಲಿಗೆ ತಂದಾರಪ್ಪ? ಏನು ಸ್ತೋತ್ರ ಮಾಡ್ಯಾರು?
ಏನು ಗಣಪತಿ ಸ್ತೋತ್ರ ಮಾಡ್ಯಾರವ?
ಆ ಎದ್ರ ಪ್ಲೇ ಹೇಳತ್ಯಾರ.
ಹಾ, ಚಾಲು ಮಾಡ್ಯಾನ್ರಲ್ಲ.
ಹಾಡ ಕೇಳಲಕ್ಕ ಕೂಡೇರಿ ಸದ್ಗುಣಿ.
ಹೌದು.
ಕುಡದ ಹೋಗ್ರಿ ಧರ್ಮದ ಅಮೃತ.
ಹೌದ.
ಹಿಡಿದು ಮಾನವ ಜನ್ಮ ಬಿಡಬಾರದು.
ಹಿಡಿಬಾರ್ದು,
ಯಾಕಂದ್ರ
ಹಾ ಹಾ
ಧರ್ಮ ಮಾಡ್ಕೋತ ನಡೀರಿ, ಕರ್ಮ ಮಾಡಬೇಡ್ರಿ ಅಂತ ಹೇಳತ್ಯಾರ.
ಆ ಹೇಳಕತ್ತಾನಲ್ಲ ಇವ.
ಧರ್ಮ ಮಾಡ್ತಿದ್ದ ಯಾರ? ಧರ್ಮರಾಜ ಸಹಿತ ಧರ್ಮದಿಂದ ನಡೆದಿದ್ದ.
ಹೌದು.
ಬರೇ ಒಂದ ಒಂದ ಸುಳ್ಳು ಹೇಳಿದಕ್ಕಾಗಿ ತಾತ್ಕಾಲಿಕ ನರಕ ಆಗ್ಯದ.
ಆಗೈತೆ ಆಗೈತ್ಲ ಇವ.
ನರಕದ ದರ್ಶನ ಮಾಡಿ ಹೋಗ್ಯಾನ ಮುಂದಕ್ಕೆ.
ಹೋಗ್ಯಲ್ಲ ಇವ ಧರ್ಮರಾಜ.
ಆ ಅದಕ್ಕೆ ಇವತ್ತಿನ ದಿವಸದೊಳಗೆ ಎರಡನೇ ದಿವಸ ನಡೆದದ ಇದು.
ಹೌದ್ರಿ.
ಎರಡನೇ ದಿವಸ ಕಾರ್ಯಕ್ರಮ ಸಿದ್ದರಾಮೇಶ್ವರದ ಯಾವ ನಮ್ಮ ತೋಣೂರು ಊರಾಗ.
ಹೌದು.
ಅದಕ್ಕೆಪ್ಪ ಸ್ವಲ್ಪ ವಾದಿ ಕಮ್ಮಿ ಇಟ್ಟ ದೇವರ ಭಕ್ತಿಗೀತೆ ಹಿಡಿಯೋನು ಲೆಕ್ಕ ಬಂದದರಿ.
ಹಾ ಆ ಹಿರಿಯರು ಹೇಳ್ಯಾರವ ಕಮಿಟಿಯವರು.
ಹಿರಿಯರು ಹೇಳ್ಯಾರಿ.
ಹೌದು.
ಅದಕ್ಕೆ ಏನು ಮಾಡ್ಬೇಕಾಗ್ಯದಪ್ಪ ಈಗ?
ಏನ್ ಮಾಡ್ಬೇಕಾಯ್ತು ತಂಗಿ?
ಭಕ್ತಿ ಸಾರು ಹಿಡಿಬೇಕಾಗ್ಯದ ರೀ.
ಯಾಕೋ ಅಲ್ಲ ನಡೀರಲ್ಲ.
ನೋಡೋಣ್ರಿ, ಯಾಕಂದ್ರೆ ನಮ್ಮ ದೈವದವರಿಗೆ ನೀಲಾವತಿ ಪ ಪದ ಒಂದು ತಿಳಿಸ್ಕೊಡ್ಬೇಕಾಗ್ಯದ. ಯಾಕಂದ್ರೆ ಭಕ್ತಿ ಸಾರ, ಭಕ್ತಿಗೆ ಭೇದಿಲ್ಲ, ಭಕ್ತಿಗೆ ಭೇದಿಲ್ಲ.
ಹೌದು ಹೌದು
ಭಕ್ತಿಗೆ ನೋಡು ಎಲ್ಲದಕ್ಕೂ ಫರಕ್ ಮಾಡ್ಲಕ್ಕೆ ಬರ್ತದ, ಆದ್ರೆ ಭಕ್ತಿ ಒಳಗೆ ಭೇದ ಮಾಡ್ಲಕ್ಕೆ ಬರಂಗಿಲ್ಲ.
ಹೌದು ಇವ.
ಅದಕ್ಕೆ ಈಗೇನು ಮಾಡ್ಬೇಕಾಗ್ಯದ್ರಿ?
ಭಕ್ತಿ ಪದಗಳು ನಡೀಲಿ.
ನೀಲಾವತಿ ಪದ ಹಿಡಿಬೇಕಾಗ್ಯದ, ನೀಲಾವತಿ ಚರಿತ್ರೆ ಹೇಳ್ಬೇಕಾಗ್ಯದ.
ಹೌದು ಹೌದು. ಯಾಕೆ ಗೋಲಕ್ರಲ್ಲ ನಡೀಲಿ.
ನಡಿಲ್ರಿ. ಗರತ್ಯಾರ ಮಾತ ಪತಿ ಹೊರತ್ಯಾರ ಕೇಳರ್ಯವ್ವ,
ಕೇಳಾರಿ ನೀನೇ ಮಲ್ಲಮ್ಮ ಆ
ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ಮಲ್ಲಮ್ಮ ನಿನ್ನ ದಯವಿರಲಮ್ಮ ಹೇ ಮರಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇ ಮರಡಿ ನೀನೇ ಮಲ್ಲಮ್ಮ. ಆ
ಏ ದೊಂಡಳಾಗಿ ದುಡದೆ ಗಂಡನ ಮನೆಯಲ್ಲಿ,
ಹೌದಾ
ಏ ಗೋಗಳ ಕಾದೆ ಗೋರಣದಲ್ಲಿ, ಏ ದೊಂಡಳಾಗಿ ದುಡದೆ ಗಂಡನ ಮನೆಯಲ್ಲಿ, ಗೋಗಳ ಕಾದೆ ಗೋರಣದಲ್ಲಿ.
ಗೋರಾಣದಲ್ಲಿ ಅಲ್ಲಿ ಗೋರಾಣದಲ್ಲಿ
ಹೌದ ತಾಯಿ ತಂದೆದು ಮಾಯಾ ಮುರಿದು ಮಾಯಾದ ಭಕ್ತಳನ ಸೀದೆ ಅಮ್ಮ,
ನಲ್ಲಿ ನಮ್ಮ ಹೇ ಮರಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇ ಮರಡಿ ನೀನೇ ಮಲ್ಲಮ್ಮ. ಆ
ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ ಹೇ ಮರಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇ ಮರಡಿ ನೀನೇ ಮಲ್ಲಮ್ಮ. ಆ
ಏ ಹುಚ್ಚ ಗಂಡನ ಇಚ್ಛೆ ಪೂರೈಸಿದೆ ಅಮ್ಮ, ಏ ಏ ಅಚ್ಚ ಗರತಿ ಹೌದ ನೀನೇ ಮಲ್ಲಮ್ಮ, ಏ ಹುಚ್ಚ ಗಂಡನ ಇಚ್ಛೆ ಪೂರೈಸಿದೆ ಅಚ್ಚ ಗರತಿ ಹೌದ ನೀನೇ ಮಲ್ಲಮ್ಮ.
ದಲ್ಲಿ ಹೌದಲ್ಲ ಮಲ್ಲಮ್ಮ ಪೂರಿಸಿದಮ್ಮ ಏ ಮಲ್ಲಮ್ಮ ನಿನ್ನ ದಯವಿರಲಮ್ಮ
ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಿ ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ ಹೇ ಮರಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಮ್ಮ ಹೇ ಮರಡಿ ನೀನೇ ಮಲ್ಲಮ್ಮ.
ಏ ಹುಚ್ಚ ಗಂಡನ ಎಚ್ಚೆ ಪೂರೈಸಿದೆ ಅಮ್ಮ.
ದಮ್ಮ. ಹೌದಾ?
ಏ ಅಚ್ಚ ಗರತಿ ಹೌದ ನೀನೇ ಮಲ್ಲಮ್ಮ.
ನೀನೇ ಮಲ್ಲಮ್ಮ
ಏ ಹುಚ್ಚ ಗಂಡನ ಎಚ್ಚೆ ಪೂರೈಸಿದೆ ಅಚ್ಚ ಗರತಿ ಹೌದ ನೀನೇ ಮಲ್ಲಮ್ಮ.
ಅಮ್ಮ ನೀನೇ ಮಲ್ಲಮ್ಮ.
ತಾಯಿ ಮಲ್ಲಮ್ಮನ ಭಕ್ತಿಗೆ ಒಲೆದು ಭಾಗ್ಯ ಕೊಟ್ಟ ಶಿವಾದೋ ಜಂಗಮ.
ಅಯ್ಯೋ ತಾಯಿ ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಿ ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಿ ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ಏ ಪರಿ ಪರಿ ಕಾಡ್ಯಾಳ ನೇಗ್ಯಾಣಿನಾಗಮ್ಮ.
ಅಮ್ಮ ಹೌದವ್ವ
ಏ ಚಾಡ ಹೇಳಕ್ಕೆ ಚೇ ಮಾರಿ ಬಸಮ್ಮ.
ಬಸಮ್ಮ
ಏ ಪರಿ ಪರಿ ಕಾಡ್ಯಾಳ ನೇಗ್ಯಾಣಿನಾಗಮ್ಮ ಚಾಡ ಹೇಳಕ್ಕೆ ಚೇ ಮಾರಿ ಬಸಮ್ಮ.
ಅಮ್ಮ ಬಸಮ್ಮ
ಕಲಿಕೆ ಮಾತ ಕೇಳಿ ಹುಟ್ಟಿಲೆ ಹೊಡೆದಾಳ ಕೆಟ್ಟ ಬಾಳ ಅಕ್ಕಿ ಅತ್ತಿ ಪದಮಮ್ಮ.
ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ಲಯ ಹಂಗದರಿ ಅದು. ಒಳಗ ಲಯ ಇತ್ತಂದ್ರ ಕುಣಿಲಕ್ ಹಸ್ತದ.
ನೋಡ್ರಿ, ಹೌದು ಹೌದಲ್ಲ,
ಹಾಕಿ ಕುಣಿ ಲಯನ ಬೇರೆ, ಹಾಕದ ಕುಣಿ ಲಯನ ಬೇರೆ.
ಹೌದು ಹೌದಲ್ಲ, ಏ ಖರೆ ಐತವ.
ಅದ ಖರೆ ಖರೆ ಲಯ. ಯಾಕಂದ್ರ ಕಾಕ ಗೊತ್ತೈತಿ, ಯವ್ವ ನೀ ಈ ಕಡೆ ಬಂದಿ ಅಂದ್ರೆ ನಾವು ಹುಡುಗಿ ಊರು ಬಿಟ್ಟು ಬಂದ ನಿಲ್ಲೆಲ್ಲ ಅವ್ರು ಹುಡುಗಿ ಅವರು.
ಹಾ ಹಾ ಹೌದಲ್ಲ, ಹುಡುಗಿ ಅವರು ಹೌದ
ಅದಕ್ಕ ಮಗಳ ಬಂದಾಳ ತಿಳ್ಕೊಂಡೆ ಮಗಳ ಗತ್ತಿನ ಮ್ಯಾಗ ಜರರೆ ಕುಣದ್ ಹೋಗ್ಬೇಕು ಇರೋ ತನಕ ಅಂತೇಳಿ ಕುಣಿದ ಕುಣಿಲತ್ತೇನ್ರಿ ನಮ್ಮ ಕಾಕ.
ಹಾ ಹೌದು ಹೌದವ್ವ, ಚುರ್ಮುರ್ರಿ.
ಅದೊಂದು ಹೌಸನ ಬೇರೆ.
ಹೌದು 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 ಹಾ ಹಾ
ಹಂಗ ಇರ್ಲ್ರಿಪ್ಪ, ಈ ದೈವದ ಆಶೀರ್ವಾದ, ನನ್ನ ತಾಯಿ ಆಶೀರ್ವಾದ, ಹಿರಿಯರ ಆಶೀರ್ವಾದ ಹಿಂಗ ಸದೋಕಲ್ ನಮ್ಮ ಮ್ಯಾಗಿರ್ಲಿ.
ಇರ್ಲಿ ಕಾಕಲ ಮೇಲೆ. ಹೌದಲ್ಲ,
ಜಗತ್ತಿನೊಳಗೆ ಹಿಂಗ ಜೇಂಡ ಹಚ್ಚಿ ಮೇಳ ಮೇರಿಲೆ ತಿಳ್ಕೊಂಡ ಆ ದೇವಿಯಲ್ಲಿ ಬೇಡ್ಕೋಬೇಕಾಗ್ಯದಪ್ಪ.
ಹೌದು. ಹಾ ಏನಾಯ್ತ್ರಿ?
ಅದಕ್ರಿ ಯಾವ ನೀಲ ಮುಂದ ಆತು ಹೊಳ್ಳಿ ಮಲ್ಲ ಮುಂದೆ ಬಂದದ್ರಿ.
ಏ ಬಂದೈತ್ರಲ್ಲವ,
ಅದಕ್ಕೆ ಭಕ್ತಿ ಅಂದ್ರೆ ಹೆಂಗ?
ಹೆಂಗ್ರಿ?
ಅದಕ್ಕೆ ನಿನ್ನೆ ಆದ್ರೂ ಹೇಳೇ ಬಿಟ್ಟಿವೆ, ಆ ದೇವ್ರ ಈ ದೇವ್ರ ಅಂಥ ದೇವ್ರ ಕಲ್ಲ ದೇವ್ರ ಮುಳ್ಳ ದೇವ್ರ ಅಂದ್ರ ಅಲ್ಲ.
ಹಾ ಹೇಳೇವ್ರಲ್ಲ. ಅಲ್ಲ ಅಲ್ಲ ಅಲ್ಲ,
ಮನೆಯೊಳಗ ಜನ್ಮ ಕೊಟ್ಟಿರುವಂಥ ತಾಯಿ ತಂದೆಗೆ ಮೂರು ಹೊತ್ತು ಕಾಮಗ ಒಂದು ತುತ್ತ ಅನ್ನ ನೀಡಾರ ನೀಡಿದ್ರೆ ಅಲ್ಲೇ ದೇವ್ರೈತಿ.
ಹೌದು. ಹಾ ಆಯ್ತು
ಹೊರಗಿನ ದೇವರಿಗೆ ಹೋಗಿ ಕಲ್ಲ ದೇವರಿಗೆ ಹೋಗಿ ಮೂರು ಸಾವಿರ ರೂಪಾಯಿ ಬಾಡಿಗೆ ಮಾಡಿಕೊಂಡೆ ಹಾಲ ತುಪ್ಪಿನ ಅಭಿಷೇಕ ಮಾಡಿದ್ರೆ ದೇವರು ಒಲಿಯಂಗಿಲ್ಲ.
ಹಾ ಹಾ ಒಲೆಯಂಗಿಲ್ಲವ.
ಜನ್ಮ ಕೊಟ್ಟಿರುವಂಥ ತಾಯಿ ತಂದೆಗೆ ಮೂರು ಹೊತ್ತು ಕಮ್ಮಗ ಯಾವ ಅನ್ನ ನೀಡಿ ಜ್ವಾಪ್ಯ ಜ್ವಾಪಾನ ಜತನ ಮಾಡ್ತಾನಲ್ಲ, ದೇವ್ರು ಅಲ್ಲೇ ಐತೆ.
ಬಿಸಿ ಬಿಸಿ. ಹೌದು ಹೌದು, ತಾಯಿನ ದೇವರ.
ಅದನ್ನು ಬಿಟ್ರೆ ದೇವ್ರಿಲ್ಲ ಅಂತ ಹೇಳ್ತಾರೆ ಕವಿಗಳು.
ಹೌದಿವ.
ಏ ಆದಿಯಲ್ಲಿ ನೀ ಆದೆ ಎಲ್ಲಮ್ಮ, ಏ ಆಕಾರಕ್ಕ ಬಂದೆ ನೀನೇ ಮಲ್ಲಮ್ಮ, ಏ ಆದಿಯಲ್ಲಿ ನೀ ಆದೆ ಎಲ್ಲ ಆಕಾರಕ್ಕ ಬಂದೆ ನೀನೇ ಮಲ್ಲಮ್ಮ.
ಮಲ್ಲಮ್ಮ ಮಲ್ಲಮ್ಮ ಎಲ್ಲಮ್ಮ ನೀನೇ ಮಲ್ಲಮ್ಮ.
ಸಾರಿ ಹೇಳತಾರ ಊರ ಬಾಳಿಗೆ ಕವಿ ಅಪ್ಪಣ್ಣನ ಗುರು ಸಿದ್ದರಾಮ.
ಏರಿ ಗುರು ಸಿದ್ದರಾಮ ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಿ ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಿ ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಿ ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮರಡ್ಡಿ ಮಲ್ಲಮ್ಮ, ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ಆ ಆ.